ನೀಲ್ಕಂಠ ಚೇರ್ ಎಲ್ಲರಿಗೂ ಬಿಡೋದು, ಎಲ್ಲರಿಗೂ ನೋಡೋದು. ಈ ಪಾಟೀಲ ಅದು ಮುಜಾಹಿದ್ಗ ಅದನ್ನೆಲ್ಲ ಸ್ವೀಟ್ ಬಾಕ್ಸ್ ತೊಗೊಂಬ ಅಂತ ಹೇಳ. ಡೈರೆಕ್ಟ್ ಕೊಡೋದು ಇಬ್ಬರು ಬ್ಯಾರೆ ಕೊಡೋದು ಅವಾಗ ಎಲ್ಲ ತೊಗೊಂಡು ಇಲ್ಲೇ ಬರ್ತಾರ.
Live start.
ಏನು ಸ್ವಲ್ಪ ಚೇರ್ ಇದು ಮಾಡಬೇಕದು ಡೈರೆಕ್ಟ್. ಈ ಕೆಡವಿ ಅರವಿಂದ ಈ ಕಡೆ ಚೇರ್ ಹಾಕೋಣ ಬೇಡ ಸತೀಶ್ ಕೂಡಿ ಇಲ್ಲಿ ಚೇರ್ ಹಾಕೋಣ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಇಲ್ಲಿ ಬೇಡ ಕೊಡ್ತಾರೆ ಅವ್ರು ಚೇರ್.
ಮೊದಲಿಗೆ ತಾವು ಏನು ಹೇಳ್ತೀರಿ ಹೇಳಿ.
ಈಗ ಶುರು ಮಾಡೋಣ.
ನಿನ್ನೆ ಏನು ಹೇಳಿ ನೋಡಿ ಸರ್, ನಾವು ಗಪ್ಪಿದ್ರೆ.
ಪಾಲಿಟಿಕ್ಸ್ ಅಂತ.
ನಾವು ಚೌಕಟ್ನಾಗ ಹಾಕ್ಬೇಕಂತೇಳಿ ಬೆಳಗಿನಿಂದ ಚೌಕಟ್ನಾಗ ಕುಂಡ್ರೋ ಆತಾಗಿತ್ತು ರೀ. ಆದರೂ ಒಂದು ಹಾಕಿದ್ರಿ ಮೂರು ಮೂರು ತಾಸು ಹಿಂದ್ರೆ.
ಕಾಲ್ ಸ್ವಲ್ಪ ಡೌನ್ ಮಾಡಿ ಪಾಟೀಲ್ ಸರ್.
ರೆಡಿ ಐತ್ರಿ?
ಆಯ್ತಾ?
ಹೋಗ್ಬಿಡಪ್ಪ, ಆಮೇಲೆ ಮತ್ತೆ ಅವರು ಮಾತಾಡುವಾಗ ಇದನ್ನ ಮಾಡುವಂತ.
ಪಬ್ಲಿಕ್ ಟಿವಿ ಕ್ಯಾಮೆರಾ ಭಾಳ ಐತಿ.
ಸರ್ ಚಲೋ ಮಾಡಿ.
ರೀ.
ಹಾಂ ಸರ್.
ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಇಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ, ಸೊ ಇವತ್ತು ನಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು. ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದ್ರೆ ಬೇರೆ ಬೇರೆ ಥರ ಏನೋ ಬರ್ತಾ ಇದೆ. ಅಂದ್ರೆ ಅಂದ್ರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತ ಬೇರೆ ಬೇರೆ ಥರ ಬರ್ತಿದೆ. ಅದಕ್ಕೆ ನಮಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಸೇರಿ ಎಲ್ಲನೂ ಅವಿರೋಧ ಆಯ್ಕೆ ಮಾಡಿದ್ವಿ. ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನು ಅವಿರೋಧ ಆಯ್ಕೆ ಮಾಡಿದ್ದೀವಿ. ಅದಕ್ಕೆ ಈಗ ಸುಮಾರು ನಾಲ್ಕು ವರ್ಷ ಅವರ ಅಧ್ಯಕ್ಷರಾಗಿ ನಡೆಸ್ಕೊಂಡ್ಬಂದು ಇನ್ನೂ ಒಂದು ವರ್ಷ ಇತ್ತು. ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ, ಯಾಕಂದ್ರೆ ಏನೈತಿ, ಸೊ ಈಗ ಮೊದಲು ಹತ್ತು ತಾಲೂಕು ಈಗ ಹದಿನೈದು ತಾಲೂಕು, ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳು ನಿನ್ನೆ ನಿಮ್ಗೆ ಸೂಕ್ಷ್ಮವಾಗಿ ಹೇಳಿನ. ಹಿಂಗಾಗಿ ಭಾಳ ಜನ ಡೈರೆಕ್ಟ್ಗಳು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ಭಿನ್ನಾಭಿಪ್ರಾಯ ನಡೆದಿತ್ತು. ಅದು ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ, ಇನ್ನೊಬ್ಬರನ್ನ ಯಾರನ್ನಾರ ಅಧ್ಯಕ್ಷ ಮಾಡ್ರಿ ಅಂದ್ರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ. ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆವು, ಇನ್ನೊಂದು ವರ್ಷ ಅವಧಿ ಉಳ್ದೈತಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಟು ಕೊಟ್ಟು ಇನ್ನೊಬ್ರಿಗೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂದಾಗ ರಮೇಶ್ ಕತ್ತಿ ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಅಂದ್ರೆ ಇದ್ರೊಳಗೆ ನಿನ್ನೇನಾಯ್ತು ಅಂದ್ರೆ ಹದಿನಾಲ್ಕು ಜನ ಡೈರೆಕ್ಟರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ, ಅದಕ್ಕೆ ಹೆದರಿ ರಮೇಶ್ ಕತ್ತಿ ಅವ್ರು ರಾಜೀನಾಮೆ ಕೊಟ್ರು ಹಿಂಗೆಲ್ಲ ಸುದ್ದಿ ಬರತ್ತೈತಿ. ಆ ಥರ ಏನೂ ಇಲ್ಲ. ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟಿಲ್ಲ, ಸ್ವ ಇಚ್ಛೆಯಿಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟರ್ ಗೌರವ ಕೊಟ್ಟು ರಾಜೀನಾಮೆ ಕೊಟ್ರು ಅವ್ರು. ಒಂದನೇ ವಿಷಯ ಇದು. ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ. ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರೆ ಈ ಸ್ಥಾನ ಅಧ್ಯಕ್ಷ ಅಂದ್ರೆ ಖಾಲಿ ಐತಿ ಈಗ. ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವಂದ್ರೆ ಅಕ್ಟೋಬರ್ ಎಂಟರೊಳಗೆ ಅಂದ್ರೆ ಈ ತಿಂಗಳು ಮುಗಿಯೊಳಗ ಹೊಸ ಅಧ್ಯಕ್ಷನು ಆಯ್ಕೆ ಮಾಡ್ತೇವೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ. ಹೊಸ ಅಧ್ಯಕ್ಷನ ಮಾಡುವಂಥದ್ರಾಗ ಇದಕ್ಕೆಲ್ಲ ಹಿರಿಯರು ಅದಾರ. ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ರಾ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣಿ ಪ್ರಭಾಕರ್ ಕೋರೆ ಸಾವ್ಕಾರ್ ಅದಾರೆ, ಗೌರವಾನ್ವಿತ ಲಕ್ಷ್ಮಣ್ ಸವದಿ ಅವರು ಅದಾರು, ರಮೇಶ್ ಜಾರಕಿಹೊಳಿ ಅವರು ಅದಾರು, ಈವನ್ ರಮೇಶ್ ಕತ್ತಿ ಅವರು ಅದಾರ ಹಿರಿಯರು. ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು, ಅಂದ್ರೆ ಹೊಸ ಅಧ್ಯಕ್ಷನ. ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಐತಿ.
ಹೋದ ಸಲ ರಮೇಶ್ ಕತ್ತಿ ಅವರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡೈತೆ ಬ್ಯಾಂಕ್. ಬ್ಯಾಂಕ್ ಲಾಸ್ ಇಲ್ಲ, ಏನಿಲ್ಲ, ಚಂದಂಗ ನಡ್ಸ್ಕೊಂಬಂದರು. ಮೂವತ್ತು ಕೋಟಿ ಲಾಭ ಆಗೈತಿ. ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋ ಆಗಿ ಇಡೀ ಗಟ್ಟಿಮುಟ್ಟಾಗಿ ನಡ್ಸ್ಕೊಂಬಂದರು. ಅದಕ್ಕೆ ನಾವೆಲ್ಲರೂ ಡೈರೆಕ್ಟರ್ಗಳು ಹಿರಿಯರ ವಿನಂತಿ ಮೇರೆಗೆ ಒಂದು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡೋದು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಇಚ್ಛೆಯಿಂದ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು. ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದಂದ್ರೆ ಸಂದೇಶ ಜಿಲ್ಲೆಗೆ ಹೋಗೋದು ಬೇಡ ಅಂತೇಳಿ ತಮಗೆ ಮಾಧ್ಯಮದವ್ರಿಗೆ ನಾವು ವಿನಂತಿ ಮಾಡ್ಕೋದ್ರು. ಅಕ್ಟೋಬರ್ ಎಂಟು ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷ ಒಳಗೆ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅಂದ್ರೆ ಮುಂದಿನ ನವೆಂಬರ್ಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತೈತೆ ಮುಂದಿನ ಐದು ವರ್ಷ ಅವಧಿಗೆ. ಅದಕ್ಕೆ ಆ ಒಂದು ವರ್ಷ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ, ಅಂದ್ರೆ ಬ್ಯಾಂಕು, ರೈತರು, ಗ್ರಾಹಕರು, ನೌಕರ ದೃಷ್ಟಿಯಿಂದ ಚಲೋ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಮಾಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಅದ್ರಾಗ ಇದು ರಾಜಕೀಯ ಏನಿಲ್ಲ, ನಾವೆಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದ್ರೆ ಒಬ್ಬರು ನಮ್ಮ ನಾಮಿನಿಯವರ ಅವ್ರು ಬಂದಿಲ್ಲ, ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ, ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೆಕ್ಸ್ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಕತ್ತೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿಂದ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡಿ, ನಾ ಏನೆಲ್ಲ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅವರಿಗೆ ಎಲ್ಲ ಇವರೇನೋ ಇದು ಮಾಡ್ರು ಅದಕ್ಕೆ ಮಾಡತ್ತೆ ಈ ಸಂದೇಶ ಹೋಗ್ಬಾರ್ದು. ಅವ್ರು ಸ್ವ ಇಚ್ಛೆಯಿಂದ ಕೊಟ್ಟಿದ್ದಾರೆ. ಈಗಾರು ರಮೇಶ್ ಕತ್ತಿ ಅವ್ರು ನಮ್ಮ ಜೊತೆಗಿದಾರೆ, ನಾವು ಅವ್ರ ಜೊತೆಗಿದ್ದೀವಿ. ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ರಮೇಶ್ ಕತ್ತಿ ಅವ್ರು ಯಾಕೆ ಬಂದಿಲ್ಲ ಸರ್ ಸುದ್ದಿಗೋಷ್ಠಿಗೆ?
ಏನಂದ್ರೆ
ರಮೇಶ್ ಕತ್ತಿ ಅವ್ರು ಯಾಕೆ ಬಂದಿಲ್ಲ?
ಅಲ್ಲ, ರಮೇಶ್ ಕತ್ತಿ ಅವ್ರಂದ್ರ ಸೊ ಈಗ ಅವ್ರು ನೋಡ್ರಿ, ಈಗ ಮೋಸ್ಟ್ಲಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡೋ ಟೈಮ್ದಾಗ ಅವ್ರು ಡೆಫಿನೆಟ್ ಆಗಿ ಬರ್ತಾರೋ, ಅವರು ಪ್ರೆಸ್ ಕಾನ್ಫರೆನ್ಸ್ ಅವ್ರು ಕೂಡ್ತಾರೋ, ನಮ್ಮ ಜೊತೆಗಿರ್ತಾರೋ. ಮತ್ತು ಅದಕ್ಕೆ ಇವತ್ತು ಅವ್ರು ಯಾಕಂದ್ರೆ ರಾಜೀನಾಮೆ ಪತ್ರ ಅಲ್ಲಿ ಅಲ್ಲಿಂದ ಕೊಟ್ಟು ಕಳಿಸ್ತಂತ ಬರೋಕ್ಕಾಗಿಲ್ಲ. ಮುಂದಿನ ದಿನಮಾನದಾಗ ನಿಮ್ಮ ಪ್ರೆಸ್ ಜೊತೆ ಡೆಫಿನೆಟ್ ಆಗಿ ಮಾತಾಡ್ತಾರೆ ಅವ್ರು.
ಸರ್, ಈಗ ರಮೇಶ್ ಕತ್ತಿ ಅವರ ವಿರುದ್ಧ ಬಹಳಷ್ಟು ನಿರ್ದೇಶಕರ ಅಸಮಾಧಾನ ಇತ್ತು ಅನ್ನೋ ವಿಚಾರ ಜೊತೆಗೆ ನಿನ್ನೆ ಅದು ಏನು ನೀವು ಸಭೆ ಮಾಡಿದ್ರಿ ಕೆಲವು ನಿರ್ದೇಶಕರು ಸೇರ್ಕೊಂಡು ಅಲ್ಲಿ ಅಸಮಾಧಾನ ವ್ಯಕ್ತ ಆಯಿತು ಕೆಲವು ವಿಚಾರದಾಗ, ಅದೇ ಕಾರಣದಿಂದಾಗಿ ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರ.
ಇಲ್ಲ ಇಲ್ಲ ನೋಡ್ರಿ, ನಾನು ನಿನ್ನೆ ನೀವೆಲ್ಲ ಮಾಧ್ಯಮ ಸ್ನೇಹಿತದಾಗ ಹೇಳಿ ಅಲ್ಲಿ ಮೆಂಬರ್ಶಿಪ್ ಇಶ್ಯೂ ವಿಚಾರ ಇದ್ದಾಗ ನಾವೆಲ್ಲ ಸೇರಿದ್ವಿ. ಕೆಲವೊಂದು ಜನ ಮೆಂಬರ್ ಆಗಿಲ್ಲ, ಅದಾಗಿತ್ತು, ಅದಕ್ಕೊಂದು ಸ್ವಲ್ಪ ಅಕಸ್ಮಾತ್ ಬೇಜಾರಿತ್ತು. ಅದಕ್ಕೂ ರಾಜೀನಾಮೆಗೆ ಅಂದ್ರೆ ಪ್ರಶ್ನೆನಿಲ್ಲ, ಸಂಬಂಧ ಇಲ್ಲ. ನಾ ಏನಿಲ್ಲ, ಎಲ್ಲರೂ ಕೂಡಿ ಅಂದ್ರೆ ಒಂದು ವರ್ಷ ಹೊಸದಾಗಿ ಅಧ್ಯಕ್ಷನ ಆಯ್ಕೆ ಮಾಡೋಣ ಅಂತೇಳಿ ವಿನಂತಿ ಮಾಡಿದಾಗ ಬಿಟ್ಕೊಟ್ಟಾರು. ಮೆಂಬರ್ಶಿಪ್ ಇಶ್ಯೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಬ್ಯಾಂಕ್ ನಡ್ಸೋತ್ನಾಗ ಎಲ್ಲ ಇದ್ದಾಗ. ಅದಕ್ಕೆ ಮೆಂಬರ್ಶಿಪ್ದಿಂದನೇ ಹಿಂಗಾಗೈತಿ ಮತ್ತೊಂದು ಅಂತಲ್ಲ, ಎಲ್ಲರೂ ಕೂಡಿ ಡಿಸಿಷನ್ ತಗೋತೀವಿ. ಒಂದು ಒಂದು ಮಾತು ಹೇಳ್ತೇನೆ, ಯಾಕಂದ್ರೆ ನಾವು ಎಲ್ಲ ಕೂಡಿ ಒಂದು ಸಂಸ್ಥೆ ನಡ್ಸೋತ್ನಾಗ ನೂರಕ್ಕೆ ನೂರು ನಮ್ಗೆ ಕರೆಕ್ಟ್ ಮಾಡೋಕ್ಕಾಗಲ್ಲ, ಸ್ವಲ್ಪ ವ್ಯತ್ಯಾಸ ಅಸಮಾಧಾನ ಇದ್ದೇ ಇರ್ತಾವೆ. ಆದರೂ ಅದನ್ನ ಸರಿ ಮಾಡಿಸ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೆತನ ನಾವು ಆಡಳಿತ ನಡೆಸ್ತೀವಿ.
ಸರ್, ಈಗ ಕಳೆದ ವರ್ಷ ಮೂವತ್ತೈದು ಕೋಟಿಗೂ ಹೆಚ್ಚು ಲಾಭ ಮಾಡಿಕೊಟ್ಟಾರು ಅಂತಂದ್ರಿ, ಮತ್ತೆ ಯಾಕೆ ಬದಲಾವಣೆ ಯಾಕೆ ಬಂತು ಸರ್ ಇಲ್ಲಿ?
ಮೂವತ್ತು ಕೋಟಿ ಲಾಭ ಮಾಡಿಕೊ ಲಾಭ ಮಾಡಿದ್ದಾರೆ.
ಹಾ
ನಾನು ನಿಮ್ಗೆ ಅದಕ್ಕೆ ಫಸ್ಟ್ಗೆ ಹೇಳಿನಾರೆ, ನಾವೆಲ್ಲ ಹಿರಿಯರು ಸೇರಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ಸೇರಿ ಒಂದು ವರ್ಷಕ್ಕೆ ಮತ್ತೊಮ್ಮೆ ಅಧ್ಯಕ್ಷ ಮಾಡೋ ಬಿಟ್ಟು ಕೊಡತ್ತೆ ಅವ್ರಿಗೆ ವಿನಂತಿ ಮಾಡಿದಾಗ ಬಿಟ್ಟು ಕೊಟ್ಟವ್ರು. ಅವ್ರೇನು ಬ್ಯಾಂಕ್ ಅಂದ್ರೆ ಸರಿ ನಡೆಸಿಲ್ಲ ಅದಕ್ಕಂತ ಆ ಪ್ರಶ್ನೆದಿಂದ ಅವ್ರು ತೆಗ್ದಿಲ್ಲ ಅಥವಾ ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಹೊಸ ಅಧ್ಯಕ್ಷ ಮಾಡೋಣ ಯಾಕಂದ್ರೆ ನೋಡ್ರಿ, ಅವರು ಸುಮಾರು ಒಂಬತ್ತು ವರ್ಷದಿಂದ ಈ ಬ್ಯಾಂಕಿನ ಅಧ್ಯಕ್ಷ ಕೆಲಸ ಮಾಡೋರು, ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ. ಅದಕ್ಕೆ ಇನ್ನೊಬ್ರನ್ನ ಮಾಡೋಣ, ಹೊಸಬ್ರಿಗೆ ಮತ್ತೆ ಅವಕಾಶ ಕೊಡೋದು, ಅದಕ್ಕೆ ಬಿಟ್ಟು ಕೊಟ್ಟವ್ರು. ಬ್ಯಾಂಕ್ ನಡೆಸಿದಾಗ ರಮೇಶ್ ಕತ್ತಿ ಅವ್ರು ಬ್ಯಾಂಕ್ನ ಅಗದಿ ಚೆನ್ನಾಗಿ ನಡೆಸ್ಯಾರು ಮತ್ತು ಮುಂದಾರ ಅವ್ರ ಮಾರ್ಗದರ್ಶನ ಒಳಗೆ ಬ್ಯಾಂಕ್ ನಡೆಸ್ತಾರೆ.
ಸರ್, ಹೊಸ ಅಧ್ಯಕ್ಷರು ಯಾರು ಸರ್ ಈಗ?
ಸರ್ ಇನ್ನ ಸರ್ ಸರ್ ಇನ್ನೂ ಸರ್ ಇನ್ನೂ
ಸರ್, ಹೊಸ
ಸರ್, ಹೊಸ ಅಧ್ಯಕ್ಷ
ಐದು ವರ್ಷ, ಇನ್ನೂ ಒಂದು ವರ್ಷ
ಅಧ್ಯಕ್ಷರು ಯಾರು
ಇನ್ನು ಒಂದು
ಬಾಕಿ ಇದೆ ಸರ್. ಇಂತಹ ಸಂದರ್ಭದಲ್ಲಿ ಆ, ಸಹಕಾರ ಕ್ಷೇತ್ರದಲ್ಲಿ ಒಂದು ಬೇರೆ ತಪ್ಪು ಸಂದೇಶ ಹೋಗುತ್ತೆ ಸರ್. ಅಂದ್ರೆ ನೀವು ಹೇಳಿದ್ರಿ ಸರ್, ಭಿನ್ನಾಭಿಪ್ರಾಯ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ.
ಅಲ್ಲ, ಹೊಸ ಇನ್ನೊಂದು
ಈ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಅಂತ ಬಹಿರಂಗವಾಗಿ ಹೇಳುವುದ್ರ ಮೂಲಕ ಅದ್ರ ಒಳಗಡೆ ಏನೋ ದೊಡ್ಡ ಪ್ರಮಾಣದಲ್ಲಿ ಅಸಮಾಧಾನ ಇದೆ ಅನ್ನುವಂಥದ್ದು ಇದೆ ಸರ್. ಯಾಕಂದ್ರೆ ನಿನ್ನೆನೆ ಸಭೆ ಸೇರಿದ್ರಿ, ಸಭೆ ಸೇರಿದ ಮರುದಿನನೇ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋದು ಆ, ಸಂದೇಶ ಬೇರೆ ಹೋಗ್ತಾ ಇದೆ ಸರ್.
ಬೆಳಗಾವಿ ಸುದ್ದಿ ಡಾಟ್ ಕಾಮ್.
ಇಲ್ಲ, ನಾ ಹೇಳಿಲ್ಲ ರೀ, ಭಿನ್ನಾಭಿಪ್ರಾಯ ಸಂಸ್ಥೆಗಳನ್ನ ಡೆಫಿನೆಟ್ ಆಗಿರ್ತಾವ್ರೆ, ನಾವು ಇಲ್ಲ ಅಂತ ಅನ್ನೋದು ಅಂದ್ರೆ ಅದ ಒಂದು ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ರಲ್ಲ. ಈಗ ಸಂಸ್ಥೆ ನಡ್ಸೋದ್ನಾಗ ರೀ ನಾವೆಲ್ಲ ಒಂದು ಹತ್ತು ಕೆಲಸ ಇರ್ತೇವೆ, ಹತ್ತು ಕೆಲಸ ಮಾಡೋಕ್ಕಾಗಲ್ಲ, ಒಂದು ಎರಡು ಕೆಲಸ ಅಸಮಾಧಾನ ಆಗ್ತೈತಿ, ಅದ ಭಿನ್ನಾಭಿಪ್ರಾಯ ಬರ್ತೈತಿ. ಅದು ಭಿನ್ನಾಭಿಪ್ರಾಯ ಐತಿ, ಅಸಮಾಧಾನ ಇದೆ, ರಮೇಶ್ ಕತ್ತಿ ಅವ್ರು ರಾಜೀನಾಮೆ. ನೀವು ಹೇಳಿದ್ರೆ ಒಂದು ವರ್ಷ ಇದ್ದಾಗ ಕೊಟ್ಟ ತಪ್ಪು ಸಂದೇಶ ಹೋಗುತ್ತೆ. ಅದಕ್ಕೆ ಇನ್ನೊಬ್ರು ಹೊಸ ಮುಖ ಬರಲಿ, ಅವರು ಚಲೋ ಕೆಲಸ ಮಾಡಲಿ, ಈ ಉದ್ದೇಶದಿಂದ ನಾವು ರಿಸೈನ್ ಮಾಡಿಸಿದ್ದು ಅಥವಾ ಕೊಟ್ಟಾರ ಅವ್ರು ಬಿಟ್ಟು ಅದನ್ನ ಬಿಟ್ಟು ಬೇರೆ ಯಾವುದೂ ರಾಜಕೀಯ ಇಲ್ಲ.
ಸರ್,
ಸರ್?
ಹೊಸ
ಈಗ
ಹೊಸ ಅಧ್ಯಕ್ಷರು ಒಂದು
ಅಧ್ಯಕ್ಷ
ಹೊಸ ಅಧ್ಯಕ್ಷ
ವರ್ಷ ಅವಧಿಯಲ್ಲಿ ಏನ್ ಸಾಧನೆ ಮಾಡ್ತಾರೆ ಸರ್?
ಸರ್,
ಬೇಕಾದ ಬೇಕಾದ್ ಮಾಡಕ್ಕೆ, ಯಾಕಂದ್ರೆ ಕೋಆಪರೇಟಿವ್ ಸಂಸ್ಥೆ ಇಲ್ರಿ.
ಏನ್ ಸಾಧನೆ ಮಾಡ್ತಾರೆ?
ಸೊ ಆರು ತಿಂಗಳಿದ್ರೆ ಸಾಕು, ಬೇಕಾದಂಥ ಡೆವಲಪ್ಮೆಂಟ್ ಮಾಡೋಕ್ಕಾಗ್ತೈತಿ. ಇಂಥ ದೊಡ್ಡ ಬ್ಯಾಂಕ್ ಇದೆ, ಇಷ್ಟು ದೊಡ್ಡ ಡಿಪಾಸಿಟ್ ಇದೆ. ಸೊ ಅದಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟು ಜನದ ನಂಬಿಕೆ ಇದೆ, ರೈತರು ಗ್ರಾಹಕರದು. ಆರು ತಿಂಗಳು ಹೊಸ ಅಧ್ಯಕ್ಷ ಸಿಕ್ಕರು ಇನ್ನೂ ಅವ್ರಿಗಿಂತ ಒಳ್ಳೆ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಈ ಉದಾಹರಣೆ ನಿಮ್ಗೊಂದು ಹೇಳೇ ಬಿಡ್ತೀವಿ. ಈಗ ನಮ್ಮ ಮೊನ್ನೆ ಜನರಲ್ ಬಾಡಿ ಆಯಿತು, ಜನರಲ್ ಬಾಡಿ ಒಳಗೆ ನಾವು ಹೇಳಿದ ಮೂವತ್ತು ಕೋಟಿ ಲಾಭ ಆಗೈತೆ. ಈಗ ನಿಮ್ಗೆಲ್ಲ ಹೊಸ ಅಧ್ಯಕ್ಷ ಇಟ್ಕೊಂಡನ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಂದಿನ ವರ್ಷ ಐವತ್ತು ಕೋಟಿ ಲಾಭ ಮಾಡಿ ತೋರ್ಸಕ್ಕೆ ಪ್ರಯತ್ನ ಮಾಡ್ತೇವೆ ನಾವು ಈಗ ಹೊಸ ಅಧ್ಯಕ್ಷ ಅಂದ್ರೆ ಮಾಡ್ಬೋದು, ಎಲ್ಲರೂ ಸಹಕಾರ ಇದ್ರೆ.
ಸರ್, ಯಾವ ಬಣದವ್ರು ಆಗ್ತಾರೆ ಸರ್ ಮುಂದಿನ ಅಧ್ಯಕ್ಷರು?
ಇನ್ನೊಂದು ಏನ್ ಪ್ರಾಬ್ಲಮ್ ಅಂದ್ರೆ ಸರ್,
ಮುಂದಿನ ಅಧ್ಯಕ್ಷ ಯಾರಾಗ್ತಾರೆ?
ಈಗ ದಯಮಾಡಿ ಯಾವುದು ಮನೆ ಅಲ್ರಿ ಇದ್ರೆ ಮತ್ತೆ ಇನ್ನೊಂದು ಹೇಳ್ತನು, ಡಿ ಸಿ ಸಿ ಬ್ಯಾಂಕ್ ವಿಚಾರ ಅಥವಾ ಕೋಆಪರೇಷನ್ ವಿಚಾರದಾಗ ಪಾರ್ಟಿ ಒಟ್ಟ ಇರೋದಿಲ್ಲ. ನಾವೆಲ್ಲ ಬಿ ಜೆ ಪಿ ಅವರು ಅದೀವಿ, ಕಾಂಗ್ರೆಸ್ ಅದಾವ, ಬೇರೆ ಅದರ್ ಪಾರ್ಟಿ ಅವ್ರು ಅದಾರು. ಈಗ ನಾ ಏನಿಲ್ಲ, ಯಾವುದು ಬನ ಅಲ್ಲ. ಈ ಇಶ್ಯೂದಾಗ ಉಸ್ತುವಾರಿ ಮಂತ್ರಿ ಅವರು ಅದಾರು, ಪ್ರಭಾಕರ್ ಕೋರೆ ಅವರು ಅದಾರು, ಲಕ್ಷ್ಮಣ್ ಸವದಿ ಅವರು ಅದಾರು, ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಎಲ್ಲರೂ ಕೂಡಿ ಗುಂಪಾಗಿ ಯಾವ ಬಣ ಅನ್ನೋದು ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ.
ಸರ್ ಇನ್ನೊಂದು ಏನ್ ಪ್ರಾಬ್ಲಮ್ ಸರ್ ಸರ್
ನಿಪ್ಪಾಣಿ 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 ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಮಾಡೋ ವಿಚಾರಕ್ಕೆ ಜೊಲ್ಲೆಯವರು ಮತ್ತು ರಮೇಶ್ ಕತ್ತಿ ಅವರ ನಡುವೆ ಬಹಳ ದೊಡ್ಡ ಬಿರುಕು ಇತ್ತು ಅನ್ನೋದು ಅದು ಕಾರಣ ಆಯ್ತಾ?
ನಿನ್ನೆ ನಿಮಗೆ ಪ್ರೆಸ್ ಅದ ಕ್ಲಿಯರ್ ಮಾಡಿದ್ದಾರೆ. ನಿಪ್ಪಾಣಿ ವಿಚಾರದಾಗ ಮೆಂಬರ್ಶಿಪ್ ಸಂಬಂಧ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ದಾರೆ. ಆ ಮೆಂಬರ್ಶಿಪ್ ಇಶ್ಯೂ ನಾವು ಬಿಟ್ಬಿಟ್ಟಿದ್ದೀವಿ. ಈಗ ಮೆಂಬರ್ಶಿಪ್ ನಾವು ಅದು ಬಂದಿಲ್ಲನ. ಈಗ ಮೆಂಬರ್ಶಿಪ್ ಮುಂದೆ ಅಧ್ಯಕ್ಷ ಆದವರು ಅಥವಾ ಹಿರಿಯರು ಹೆಂಗೆ ಅಂತ ಕೇಳಿ ಅದು ಸಾರ್ಟ್ ಔಟ್ ಮಾಡ್ತಾವೆ. ಅದು ಒಂದು ಸಣ್ಣ ಅಸಮಾಧಾನ ಇತ್ತು ನಿನ್ನೆ ಹೇಳಿದ್ದೀನಿ ನಿಮಗೆ. ಅದು
ದಿಕ್ ದಿಕ್
ಸರ್ ಎರಡನೇ ಬಾರಿ ರಮೇಶ್
ಕತ್ತಿ ಅಧ್ಯಕ್ಷರಾದಾಗ ಒಂದು ಮಾತು ಹೇಳಿದ್ರು, ನಾ ಅಧ್ಯಕ್ಷನ ಯಾವತ್ತೈತಿಲ್ಲ ಒಂದು ನಾಲ್ಕುನೂರು ಕೋಟಿ ಠೇವಣಿ ವಾಪಸ್ ಹೋಗುತ್ತೆ, ಬ್ಯಾಂಕಿಗೆ ನಷ್ಟ ಆಗುತ್ತೆ ಅಂತ ಒಂದು ಒಂದ್ ಒಂದ್ ಬಾರಿ ಹೇಳಿದ್ರು.
ಏನು ಏನು ಹೇಳಿದ್ರಿ ಅಂದ್ರೆ
ನಾಲ್ಕುನೂರು ಕೋಟಿ ರೂಪಾಯಿ ಠೇವಣಿ ಅವ್ರ ಅವ್ರ ಬೆಲ್ಟದಲ್ಲಿ ಇದೆ ಅಂತ. ನಾ ಅಧ್ಯಕ್ಷದಿಂದ ಹೇಳಿದ್ರೆ ಅವ್ರ ಠೇವಣಿ ವಾಪಸ್ ತಗೋತಾರೆ ಗ್ರಾಹಕರು, ಅವಾಗ ಬ್ಯಾಂಕ್ ನಷ್ಟದಲ್ಲಿ ಬರ್ತೈತಿ ಅಂತ ಒಂದು ಮಾತು ಹೇಳಿದ್ರು.
ಅಂದ್ರೆ ಆ
ಒಂದು ಮಾತು ಹೇಳ್ರಿ, ಮೊನ್ನೆ ನಬಾರ್ಡ್ದಿಂದ ಮತ್ತೊಂದು ಕಡೆ ಅಮೌಂಟ್ ಬರಕ್ಕೆ ನಮಗೆ ಲೇಟ್ ಆದ. ಉದಾಹರಣೆ ರಾಯಬಾಗ್ ರೈತರಿಗೆ ಎರಡು ನೂರ ಐವತ್ತು ಕೋಟಿ ನಾವು ಸಾಲ ಕೊಡ್ಬೇಕಾಯ್ತು ರೈತರಿಗೆ, ಶಾರ್ಟೇಜ್ ಆತ. ಅವಾಗ ಬೀರೇಶ್ವರ ಸೊಸೈಟಿ ಇವರ ಎರಡು ನೂರ ಐವತ್ತು ಕೋಟಿ ಅಲ್ಲಿ ಸಾಲ ಕೊಟ್ಟರು. ಹಂಗೆ ಅಂದ್ರೆ ಡಿಪಾಸಿಟ್ ಕೊಟ್ಟರು, ಡಿಪಾಸಿಟ್ ಎರಡು ನೂರ ಐವತ್ತು ಕೋಟಿ ಅಂತ ಒಂದೊಂದು ಕಡೆ ಎಲ್ಲ ವ್ಯತ್ಯಾಸ ತೆಗಿಯೋದು ಹಾಕೋದಿಲ್ಲ.
ಅಂದ್ರೆ ಅವ್ರ ಅವ್ರ ಬೆಂಬಲಿಗರು ತಗೊಂಡ್ರೆ ನಡೀತೈತೆ ಅಂತ ನಿಮ್ಮ ಮಾತಿನ ಅರ್ಥ ಹೆಂಗೆ ಸರ್?
ಅಲ್ಲಲ್ಲ
ಅಂದ್ರೆ ಇವ್ರು ಎರಡೂವರೆ ಕೋಟಿ ಕೊಟ್ರೆ ಅವ್ರು ನಾಲ್ಕುನೂರು ಕೋಟಿ ತಗೋತಲ್ಲ.
ಯಾರಾದ್ರೂ ಕೊಡ್ಬೋದ್ರಿ, ನಾವು ಅನ್ಬೇಕು, ಯಾರಾದ್ರೂ ಕೊಡ್ಬೋದು.
ಅಲ್ಲ, ಶಾರ್ಟೇಜ್ ಅವ್ ಬಂತು ನಬಾರ್ಡ್ದಿಂದ ಬರಕ್ ಲೇಟ್ ಆದ್ರೂ ಕೊಟ್ರು.
ಹಾ.
ಅದಕ್ಕೆ ನೀವಿಲ್ಲ ಯಾವ ಕಾರಣಕ್ಕೂ ಯಾವ ಡಿಪಾಸಿಟು ಹೊಳ್ಳಿ ಹೋಗುದಿಲ್ಲ. ಈ ಬ್ಯಾಂಕಿನ ಮ್ಯಾಗ ಗ್ರಾಹಕರು ರೈತರದು ಎಲ್ಲರದು ನಂಬಿಕೆ ಇದೆ. ಅದಕ್ಕೆ ನೀವು ಹೇರೆಲ್ಲ ಒಬ್ರು ಅಧ್ಯಕ್ಷ ಇಳಿದ್ರ ಹೋದ್ರ ಯಾವ ಕಾರಣಕ್ಕೂ ಇನ್ನೂ ಹೆಚ್ಚು ಡಿಪಾಸಿಟ್ ತರಕ್ ಪ್ರಯತ್ನ ಮಾಡ್ತೀವಿ ಎಲ್ಲ ಸರ್.
ಜೊಲ್ಲೆ ಅವ್ರು ಎರಡೂವರೆ ನೂರು ಕೋಟಿ ಠೇವಣಿ ಇಟ್ಟಾರ ಸಾಲ ಕೊಟ್ಟಾರ ಸರ್.
ಅಲ್ಲ, ಈಗ ಅವ್ರದೇ ಆದ ಅವ್ರದೇ ಆದಂತ ಒಂದು ಬೆಂಬಲಿಗ.
ಒಂದ್ ನಿಮಿಷ, ಜೊಲ್ಲೆ ಅವ್ರು ಎರಡೂವರೆ ನೂರು ಕೋಟಿ ಠೇವಣಿ ಇಟ್ಟಾರ ಸಾಲ ಕೊಟ್ಟಾರ ಬ್ಯಾಂಕಿಗೆ, ಡಿಪಾಸಿಟ್ ಮಾಡಿದ್ರು.
ಡಿಪಾಸಿಟ್
ನಾವು ಡಿಪಾಸಿಟ್ ಇಡ್ಬೇಕು ಯಾರಾದ್ರೂ.
ಅದ ಎಷ್ಟು ವರ್ಷ ಡಿಪಾಸಿಟ್ ಮಾಡಿದಾರೆ ಅದ್ರ ಲಿಮಿಟ್ ಇರ್ತಲ್ಲ.
ಅಲ್ಲ ನಮ್ಮ ಅಲ್ಲಲ್ಲ ನಮ್ಮಂಗ ಬಹಳಷ್ಟು ಸೊಸೈಟಿ ಅವ್ರು ಇಟ್ಟಿದ್ದಾರೆ ಡಿಪಾಸಿಟ್ ಎಲ್ಲ.
ಅಲ್ಲಲ್ಲ ಸರ್, ನೀವು ದೊಡ್ಡ ಬ್ಯಾಂಕಿಗೆ ಕೊಟ್ಟಿದ್ದೀರಾ ಸರ್, ಲೋನ್ ಡಿಪಾಸಿಟ್ ಮಾಡಿದ್ದೀರಲ್ಲ, ಎಷ್ಟು ಲಿಮಿಟ್ ಇದೆ ಸರ್? ಹತ್ತು ವರ್ಷ ಕೊಟ್ಟಿದ್ದೀರಾ, ಇಪ್ಪತ್ತು ವರ್ಷ ಡಿಪಾಸಿಟ್?
ಲಿಮಿಟ್ ಶಾರ್ಟ್ ಟರ್ಮ್ ಇರ್ತದ. ನಮ್ಮದು ರಿಸರ್ವ್ ಫಂಡ್ ಎಲ್ಲಾರು ಡಿ ಸಿ ಬ್ಯಾಂಕ್ನಾಗ ಇಡ್ಬೇಕಾಗ್ತದ ಅಥವಾ ಕೋಆಪರೇಟಿವ್ ಬ್ಯಾಂಕ್ನಾಗ ಇಡ್ಬೇಕಾಗ್ತದ.
ಹಾಂ ಸರ್.
ನ್ಯಾಷನಲ್ ಬ್ಯಾಂಕ್ನಾಗ ಇಟ್ಟರೆ ನಮಗೆ ಟ್ಯಾಕ್ಸ್ ಬರ್ತದ. ಅದಕ್ಕೋಸ್ಕರ ನಾವು ಕೋಆಪರೇಟಿವ್ ಬ್ಯಾಂಕ್ನಾಗ ಬಿಜಾಪುರ ಡಿ ಸಿ ಇತ್ತು, ಬೆಳಗಾವಿ ಇದು ಬಾಗಲಕೋಟೆ ಇರ್ಬೋದು, ಎಲ್ಲ ಡಿ ಸಿ ಬ್ಯಾಂಕ್ನಲ್ಲಿ ನಾವು ಇಟ್ಟಿದ್ದೇವೆ.
ಹಾಂ
ಹಿಂಗೆ ನಮ್ಮಂಥ ಸೊಸೈಟಿಯವ್ರು ಬಹಳಷ್ಟು ಜನ ಇಟ್ಟಿದ್ದಾರೆ.
ಹಾಂ
ಈ ಜಿಲ್ಲೆದಾಗ ಎಷ್ಟು ಸೊಸೈಟಿ ಅದಾರಲ್ಲ ಎಲ್ಲರೂ ಇಟ್ಟಿದ್ದಾರೆ ಅವ್ರು. ನಾವು ಒಬ್ಬರೇ ಅಲ್ಲ, ನಮಗೆ ದೊಡ್ಡದೈತೆ ಅಂದ್ಕೂಡ ದೊಡ್ಡದಿರ್ತೀವಿ, ಸಣ್ಣ ಇದ್ದವ್ರು ಸಣ್ಣ ಇಡ್ತಾರೆ.
ಅಂದ್ರೆ ಎರಡೂವರೆ ನೂರು ಕೋಟಿ ಬಿಗ್ ಅಮೌಂಟ್ ಅಲ್ಲ, ಅದಕ್ಕೆ ಹೇಳಿದೆ.
ಸರ್, ಈಗ ಸರ್ ನಿರ್ದೇಶಕರನ್ನ ರಮೇಶ್ ಕತ್ತಿ ಅವರು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಹದಿನಾಲ್ಕು ನಿರ್ದೇಶಕರನ್ನ ಅದು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ ಸರ್.
ಸಿಂಪಲ್.
ಯಾವ್ದಾದ್ರು ಸಾಲ ಕೊಡ್ಲಿಕ್ಕಾಗ್ಲಿ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಸಮಾಧಾನ ಇತ್ತು ಅಂತ ಅನ್ನೋದು ಇದು ಕೂಡ ಬಹಿರಂಗ ಚರ್ಚೆನೂ ಕೂಡ ಆಗ್ತಾ ಇದೆ ಸರ್ ಇದ್ರ ಬಗ್ಗೆ.
ಅಲ್ಲ ಅಲ್ಲ ಡೈರೆಕ್ಟರ್ಗೆ ಅಂದ್ರೆ ವಿಶ್ವಾಸ ತೊಗೊಂಡು ಹೋಗಲ್ಲ, ಎಲ್ಲ ಮಾಡಿರ್ತಾರೆ, ಎಲ್ಲ ಏನಿಲ್ಲ. ಹತ್ತು ಕೆಲಸ ಹೇಳಿದಾಗ ಹತ್ತು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತೈತಿ. ಅದ ಒಂದು ಅಸಮಾಧಾನ, ಅದ ಒಂದು ಇಶ್ಯೂದಿಂದ ಅವ್ರನ್ನ ಅಧ್ಯಕ್ಷ ಸ್ಥಾನ ತೆಗೆದು ಅನ್ನೋದು ತಪ್ಪ್ರಿ. ಅದಕ್ಕೆ ಆ ಸಂದೇಶ, ಯಾಕಂದ್ರೆ ಅವರು ಬೆಳಗಿಂದೆಲ್ಲ ನಾನು ರಮೇಶ್ ಕತ್ತಿ ಅವರು ನನಗೆ ಫೋನ್ ಮಾಡ್ರಿ, ಏ ಬಲ್ದ ಟಿ ವಿಯಾಗೆಲ್ಲ ಈ ಥರ ಕೊಡತ್ತಾರೋ ಹೆಂಗೆ ಅಂತೇಳಿ ಪಾಪ ಅವರು ಬೇಜಾರು ಮಾಡ್ಕೊಂಡಾರ. ಸೊ ನಾನು ಇಲ್ಲ, ನಾವು ಪ್ರೆಸ್ ಕಾನ್ ಮಾಡತ್ತೀವಿ, ನೀವು ನೋಡ್ರಿ ಬೇಕಾದ್ರೆ ಪ್ರೆಸ್ ಕಾನ್ಫರೆನ್ಸು, ಆಮೇಲೆ ಬೇಕಾದ್ರೆ ರಿಯಾಕ್ಟ್ ಮಾಡಿದ್ರೆ ಅವ್ರಿಗೂ
ಅಲ್ಲ, ಬೇಜಾರ ಇರ್ಲಿಲ್ಲ ಅಂದ್ರೆ ಮಾಧ್ಯಮದ ಮುಂದೆ ಬರ್ಬೋದಿತ್ತು ರಮೇಶ್ ಕತ್ತಿ ಅವರು.
ಅಲ್ಲಲ್ಲ ಅಲ್ಲ ಈಗ ರೀ, ಈಗ ಇಲ್ಲದೆ ಬೇರೆ ಬೇರೆ ಥರ ನ್ಯೂಸ್ ಹೋದ್ರೆ ಅವ್ರು ನೋಡಿದಾಗ ಬೇಜಾರು ಅವ್ರು ಡೆಫಿನೆಟ್ ಆಗಿ ಆಗ್ತೈತೆ ಎಲ್ಲರ. ಆ ಥರ ಏನೋ ಆಗಿತ್ತು, ಅದೇ ಥರ ಇದ್ರೆ ರಿಸೈನ್ ಕೊಟ್ಟಿದ್ರೆ ಮಾತು ಬೇರೆ ರೀ. ಈಗ ಆ ಥರ ಏನೂ ಇಲ್ಲ, ಹಿರಿಯರು ಡೈರೆಕ್ಟ್ ಎಲ್ಲ ಕೂಡ ಒಂದು ನಿರ್ಣಯ ತೊಗೊಂಡು ಒಂದು ವರ್ಷ ಬೇರೆದವ್ರು ಮಾಡ್ತು ಬಿಟ್ಟು ಕೊಡೋದು ನಾವು ರಿಕ್ವೆಸ್ಟ್ ಮಾಡಿದಾಗ ಅವ್ರು ಬಿಟ್ಟು ಕೊಟ್ಟಾಗ ರೀ ರಮೇಶ್ ಕತ್ತಿ ಅವ್ರು ಹೆದರಿ ಬಿಟ್ಟು ಕೊಟ್ಟರು, ಹಂಗೆ ಕೊಟ್ಟರು
ಅಲ್ಲ, ಇದನ್ನ ಇದೇ ಮಾತನ್ನ ರಮೇಶ್ ಕತ್ತಿ ಅವರು ಹೇಳಿದ್ರೆ ಬೇರೆ ಸಂದೇಶ ಇರುತ್ತೆ.
ಹೇಳ್ತಾರೆ. ಇನ್ನೊಂದು ಇನ್ನೊಂದು ವಾರದಾಗ
ಅವರು ಹೇಳ್ಬೋದು.
ಹೇಳ್ಬೋದು, ಅವ್ರೇನು
ಈಗ ರಮೇಶ್ ಕತ್ತಿ ಅವ್ರದ್ದು ಅವ್ರದೇ ಆದಂತ ಕೆಲವೊಂದಿಷ್ಟು ಬೆಂಬಲಿಗರು ಅವರೆಲ್ಲ ಠೇವಣಿ ಏನ್ ಇಟ್ಟಾರಲ್ಲ, ಸೊ ಅವರೆಲ್ಲ ನಾಳೆ ಬಂದು ಬ್ಯಾಂಕ್ ಮುಂದೆ ನಿಂದಿರ್ಬೋದು. ಯಾಕಂದ್ರೆ ಈಗ ಒಂದಲ್ಲ ಒಂದು ಬ್ಯಾ ಸಹಕಾರಿ ಇದ್ರೊಳಗೆ ಕೇಸ್ಗಳಾಗ್ತಾ ಇದಾವೆ, ಗೋಕಾಕ್ ಆಗಿರ್ಬೋದು ಕೆಲವೊಂದಿಷ್ಟು ಕಡೆ. ಸೊ ಹಂಗಾಗಿ ಏನೋ ಇಲ್ಲಿ ಗದ್ದಲ ನಡೆದದ ಅನ್ನುವಂಥದ್ದನ್ನ ಇಟ್ಕೊಂಡು
ಗದ್ದಲ ಏನು ನಡೆದಿಲ್ಲ, ಎಲ್ಲ ಸುಸೂತ್ರವಾಗಿ ನಡೆದದ. ಯಾರೂ ಅಧ್ಯಕ್ಷ ಚೇಂಜ್ ಆಗಲಿ ಅಥವಾ ನಿರ್ದೇಶಕ ಚೇಂಜ್ ಆಗಿದ್ರೆ ಬ್ಯಾಂಕ್ ಮ್ಯಾಗ ವಿಶ್ವಾಸ ಕಳ್ಕೊಳ್ಳೋದು. ಅದ್ರಾಗ ದೊಡ್ಡ bank Belagavi D C C bank ಈಗಾಗಲೇ ಆರು ಸಾವಿರ ಕೋಟಿ ಇರ್ತದೆ. ಇನ್ನೂ ಕೂಡ ಹೆಚ್ಚಿನ ಜನ ಯಾರೋ ಬರ್ತಿರ್ತಾರೋ ಹೋಗ್ತಿರ್ತಾರೆ. ಇದು ಸರ್ವಸಾಮಾನ್ಯವಾಗಿ ನಡೆದ ವಿಷಯ.
ಅಲ್ಲ, ರಮೇಶ್ ಕತ್ತಿ ಅವರ ನಾಲ್ಕುನೂರು ಕೋಟಿ ರೂಪಾಯಿ ನಮ್ಮ ನಾನೇನಾದ್ರೂ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಅಷ್ಟು ಜನ ಠೇವಣಿ ತಕ್ಕೋತಾರ ಅನ್ನುವಂಥದ್ದು.
ಇಲ್ಲ, ಅವರು ಆ ತರ ಮಾಡೋದಿಲ್ಲ. ನೀವು ತಪ್ಪು ಕಲ್ಪನೆ.
ಯಾರು ಮಾಡೋದಿಲ್ಲ.
ಯಾರು ಮಾಡೋದಿಲ್ಲ.
ನಿಮಗೇನಿಲ್ಲ, ಯಾವುದೋ ಮತ್ತು ಒಂದು ಇಶ್ಯೂಗೆ ಡಿಪಾಸಿಟ್ ಹಿಂದೆ ಹೋಗ್ತೈತಿ ಬರ್ತೈತಿ ಅಂದ್ರೆ ಎಲ್ಲ ಸುಳ್ಳು. ಅವ್ರ ರೂಟೀನ್ದಾಗ ಇರ್ತಾವ್ರೆಲ್ಲ ಬರ್ತಿರ್ತಾವೆ, ಇವ್ರು ಕೊಡ್ತಾವ್ರು ಮತ್ತು ಆರು ತಿಂಗಳು ವಾಪಸ್ ಕೊಡ್ತಾರೆ. ಅದಕ್ಕೆ ಡಿಪಾಸಿಟ್ ಯಾವುದೂ ಇಫೆಕ್ಟ್ ಆಗಲ್ಲ. ಮುಂದಿನ ಜನರಲ್ ಬಾಡಿಗೆ ಮೂವತ್ತು ಕೋಟಿದ ಐವತ್ತು ಕೋಟಿ ಲಾಭ ಆಗ್ತೈತಿ. ಇನ್ನೂ ಹೆಚ್ಚು ಡಿಪಾಸಿಟ ಮಾಡೋಕೆ ಪ್ರಯತ್ನ. ನೌಕರಸ್ಥರೆಲ್ಲ ಹೆಚ್ಚು ದುಡಿಯೋಕೆ ರೆಡಿ ಅದಾರು. ಹೆಚ್ಚು ನಾವು ಲಾಭ ಮಾಡ್ತೀವಿ, ಡಿಪಾಸಿಟ್ ಹೆಚ್ಚು ಮಾಡಿ ತಮಗೆ ತೋರಿಸ್ತೀವಿ.
ಸರ್, ಈಗ ಬೇಕಾಬಿಟ್ಟಿ ಸಾಲ ಕೊಟ್ಟಿದ್ದ ಕಾರಣಕ್ಕೇ ಇದು ಎಫೆಕ್ಟ್ ಆಗ್ತಾ ಇದೆ ಅಂತ ಅಧ್ಯಕ್ಷ.
ಬೇಕಾಬಿಟ್ಟು ಕೆಲವೊಂದು ಕೆಲವೊಂದು ಅಮೌಂಟ್ ನೀವು ಇಟ್ಕೊಂಡು ಕೊಡೋಕ್ಕಾಗಲ್ಲ, ಲೋನ್ ಕೊಡ್ಬೇಕಾಗ್ತದೆ.
ಎಲ್ಲ ಕಾಯ್ದೆ ಸರ್ ಕರೆಕ್ಟ್ ಇದ್ದಲ್ಲೇ ಸಾಲ ಕೊಡ್ತಾರೆ. ಅದು ಯಾರೂ ಆರೋಪ ಮಾಡಿಲ್ಲ ಮತ್ತೆ ಯಾರೂ ಮಾಡಕತ್ತಿಲ್ಲ.
ಈಗ ಹೊಸ ಈಗ ಹೊಸ ಅಧ್ಯಕ್ಷರು ಡಿಕ್ಲೇರ್ ಯಾವಾಗ ಮಾಡ್ತೀರಿ
ಸರ್? ಈಗ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಏನಾದರೂ ಪತ್ರ
ಸರ್, ಅನೇಕ ಸಕ್ಕರೆ ಕಾರ್ಖಾನೆಗಳು
ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡ್ತೀವಿ ಅನ್ನುವಂಥದ್ದು.
ಆ ಥರ ಅವಿಶ್ವಾಸ ಮಂಡನೆ ಮಾಡ್ಬೇಕಂತ ಯಾರು ಆ ಥರ ವಿಚಾರ ಇಲ್ಲ. ಆ ಥರ ರೂಮರ್ ಸುದ್ದಿ ಅದು ಎಲ್ಲ ಬೆಳಗಿಂದ ಎದ್ದಿದೆ. ಅವಿಶ್ವಾಸ ನಿರ್ಣಯ ಮಾಡ್ತಾವ್ರಿದ್ರು, ಅದಕ್ಕೆ ಆ ಥರ ಏನೂ ವಿಚಾರ ಮಾಡಲ್ಲ, ನಮ್ಮ ತಲೆನೇ ಇರಂಗಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವಿ ನಿನ್ನ ರಾತ್ರಿ ಅವರು ಇವತ್ತು ಅವರೇ ರಿಸೈನ್ ಕೊಟ್ಟು ಕಳ್ಸತ್ತೆ ನೀವು ಮಾಡಿ ಮುಂದಿನ ಅಧ್ಯಕ್ಷ ಆಯ್ಕೆ ಮಾಡ್ತಾರೆ, ಎಲ್ಲರೂ ಕೂಡ ಮಾಡ ಅವರು ಹೇಳಿದ್ರು.
ಸರಿ, ಹೊಸ ಅಧ್ಯಕ್ಷರು ಡಿಕ್ಲೇರ್ ಯಾವಾಗ ಮಾಡ್ತಾರೆ?
ಸರ್, ಅನೇಕ ಡಿಸಿಸಿ ಬ್ಯಾಂಕ್ ಅಂತ ಸಾಲ ಕೊಟ್ಟಿದ್ರೆ ಇಲ್ಲಿವರೆಗೂ ರಿಕವರಿ ಮಾಡ್ಕೊಂಡಿಲ್ಲ.
ಹೊಸ ಹೊಸ ಅಧ್ಯಕ್ಷರು
ಇದ್ರ ಉದ್ದೇಶ ಏನಂತ ಹೇಳಿ ಗೊತ್ತಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರಿಕವರಿ ಚೆನ್ನಾಗಿದೆ. ನೀವು ರೆಕಾರ್ಡ್ ಒಂದ್ ಅರ್ಧ ಒಂದ್ ಅರ್ಧ ಉಳಿದಿರ್ಬೋದು.
ಅಲ್ಲ, ನೀವಂದ್ರೆ ಇಲ್ಲಿವರೆಗೂ ಯಾವ ಶ್ವೇತಪತ್ರನೂ ಹೊರಡಿಸಿಲ್ಲ, ಏನೂ ಇಲ್ಲ.
ಬ್ಯಾಲೆನ್ಸ್ ಶೀಟ್ ನಲ್ಲಿ ಬರ್ತದಲ್ಲ.
ಕೊಡೋದೇ ಇಲ್ವಲ್ಲ ತಾವು?
ಜನರಲ್ ಬಾಡಿ ನೋಡ್ರಿ, ಬ್ಯಾಲೆನ್ಸ್ ಬರ್ತದೆ.
audit copy that is open ಇರ್ತದೆ. General body that is audit copy. ನೀವು ಯಾವ ಬೇಕಾದಾಗ ಇಲ್ಲ ಕೊಡ್ತೀವಿ. ಪ್ರತಿ ವರ್ಷನೂ ಆಡಿಟ್ ಕಾಪಿ ಕೊಟ್ಟು
ಸರ್, ಲಾಸ್ಟ್ ಇಯರ್ ಸಿಬ್ಬಂದಿ ನೇಮಕಾತಿಯಲ್ಲಿ ಒಂದು ಆರೋಪ ಕೇಳಿ ಬಂದಿತ್ತು. ಅದನ್ನ ಇನ್ಕ್ವೈರಿ ಕೊಡ್ತಂತ ಲಾಸ್ಟ್ ಟೈಮ್ ಅಧ್ಯಕ್ಷರು ಅಂದಿದ್ರು. ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ, ನಾ ಯಾವುದೋ ದುಡ್ಡು ತಗೊಂಡಿಲ್ಲ ಅಂತ. ಬಟ್ ಅವ್ರು ಇನ್ಕ್ವೈರಿ ಕೊಟ್ರೆ ಎಲ್ಲ ಗೊತ್ತಿಲ್ಲ, ಏನು ಕಮಿಟಿಯಲ್ಲಿ ಇದ್ರ ಮೇಲೆ ಇನ್ಕ್ವೈರಿ ಮಾಡ್ತಾರೆ.
ಯಾವಾಗ
ಅಲ್ಲ, two years back sir, two years
appointment ಮಾಡೇ ಇಲ್ಲ.
ಸರ್, ಈಗ
ಅಪಾಯಿಂಟ್ಮೆಂಟ್ ಮಾಡೇ ಇಲ್ಲ.
ಫೈವ್ ಇಯರ್ಸ್ ಬ್ಯಾಕ್ ಒಬ್ರು ಅಲಿಗೇಷನ್ ಮಾಡಿದ್ರು, ಕೋಆಪರೇಟಿವ್ ಮಿನಿಸ್ಟರ್ ಬಂಡೆಪ್ಪ ಕಾಶೆಂಪುರ ಇದ್ರು. ಅವಾಗ ಅಲಿಗೇಷನ್ ಮಾಡಿದ್ರು. ಅವ್ರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಕೊಡೋದು, ಎನ್ಕ್ವೈರಿ ಮಾಡಿ ಸುಳ್ಳು ಅವಾಗ ಕೊಟ್ಟಿದ್ದಾರೆ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ನಿರಂತರವಾಗಿ ಹತ್ತು ವರ್ಷ ಕಾಲದ ಆದ್ರೆ ಅದು ಮುಂದೆ ಆಗಬಾರ್ದು ಅಂತ ಏನಾದ್ರು ಬೈಲಾದಲ್ಲಿ ಇದೆಯಾ ಸರ್? ಆ ರೀತಿ
ಸರ್, ಈಗ ಹೊಸ ಅಧ್ಯಕ್ಷರು ಸರ್, ಹೊಸ ಅಧ್ಯಕ್ಷರು ಡಿಕ್ಲೇರ್ ಯಾವಾಗ ಮಾಡ್ತಾರೆ?
ಎಷ್ಟು ಬೇಕಾದಷ್ಟು ಇರ್ಬೋದು.
ಈಗ ನೀನೇ ಈಗ ನೀನೇ ಹೇಳಿ ಯಾರು ಮಾಡೋದು? ನೀನೇ ಹೇಳು, ಇಲ್ಲಿ ಕೂತಾರೆ ಯಾರು?
ಯಾರನ್ನ ಕೇಳ್ಬೇಕು.
ಸಭೆ ಯಾವಾಗ ಸರ್? ಹೊಸ ಅಧ್ಯಕ್ಷ
ಹೊಸ ಅಧ್ಯಕ್ಷನ ಆಯ್ಕೆ ಏನಿಲ್ಲ ರೀ. ಈಗೆಲ್ಲ ಐದು ಜನ ಹಿರಿಯರು ಎಲ್ಲ ಹೊಸ ಅಧ್ಯಕ್ಷ ಅವ್ರು ಏನು ಪ್ರಸ್ತಾವ ಮಾಡಿ ಐದು ಜನ ಹಿರಿಯರ್ದಾರು, ಅವ್ರ ಹಿರಿಯರು ಕೊಟ್ಟು ಅವ್ರ ಮುಂದೆ ಪ್ರಸ್ತಾವ ಮಾಡ್ತೀವಿ, ಇರ್ತೀವಿ. ಅವರೆಲ್ಲ ಕೂಡ ಯಾರನ್ನ ಹೇಳ್ತಾರೋ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡ್ತೀವಿ.
ನೀವು ಆಗಿ ಅಂತ ಹೇಳಿದ್ರಿ ಸರ್.
ನಮಗೆ
ಡೈರೆಕ್ಟರ್
ಒಬ್ರು ಯಾರಾದ್ರೂ ನಿರ್ದೇಶಕರ ರಾಜೀನಾಮೆ ಕೊಡಿಸಿ ನೀವು ಆಗಿ ಅಂತ.
ಬೋರ್ಡ್ ಆಫ್ ಡೈರೆಕ್ಟರ್ ಇಲ್ಲ ಅಂದ್ರೆ ಆಗೋ ಪ್ರಶ್ನೆನೇ ಬರೋದಿಲ್ಲ. ಬಾಲಚಂದ್ರ ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿ ಯಾರು ನಮ್ಮ ಅಧ್ಯಕ್ಷ ಆಗೋದಿಲ್ಲ. ಮುಗೀತ್ರಿ.
ಕಿಂಗ್ ಮೇಕರ್.
ಆಯ್ತು sir,
Thank you very much. Thank you, thank you.
Sir ಅದು
ಸರ್, ಈಗ ಅಧ್ಯಕ್ಷ ಉಪಾಧ್ಯಕ್ಷರು ಅಧ್ಯಕ್ಷರಾಗಿರ್ತಾರ ಸದ್ಯಕ್ಕೆ? ಅಪ್ ಟು ಹದಿನೈದು ಹದಿನೈದು ದಿನ ಇನ್ನು ಅಧ್ಯಕ್ಷ ಅವಾಗ ಇರ್ತಾರೆ. ಅಪ್ ಟು ಪೊಸೆಷನ್ ಆದ್ಮೇಲೆ ಅಧ್ಯಕ್ಷ ಇರ್ತಾರೆ. ಹದಿನೈದು ಕಂಟಿನ್ಯೂಷನ್ಸ್ ಇರ್ತಾರೆ. ಮತ್ತು ಅವಾಗ ಉಪಾಧ್ಯಕ್ಷ ಟೇಕ್ ಇರ್ತಾರೆ. ವಿದಿನ್ ಅಪ್ ಟು ಒಂದು ಮಂತ್ ಒಳಗೆ ಕ್ಲಿಯರ್ ಆಗ್ತದೆ.
ಅವಿರೋಧ ಆಯ್ಕೆ ಆಗಿರ್ತದೆ ಸರ್ ನೆಕ್ಸ್ಟ್ ಅಧ್ಯಕ್ಷ ಉಪಾಧ್ಯಕ್ಷ
ಯಾವ ಕಾರಣಕ್ಕೂ ಎಲೆಕ್ಷನ್ ಆಗೋದಿಲ್ಲ.
ಸರ್, ಇದು ಏನು ಜಿಲ್ಲೆಯ ರಾಜಕಾರಣದ ಮೇಲೆ ಏನಾದರೂ ಪ್ರಭಾವ ಬೀರ್ಬೋದಾ ಸರ್ ಈ ಬೆಳವಣಿಗೆ?
ಬೀಳೋದಿಲ್ಲ ಅಲ್ರಿ, ಯಾಕಂದ್ರೆ ರೀ ಮತ್ತೆ ಈಗ ಬೀಳಲಾಕ ಯಾವ ಎಲೆಕ್ಷನ್ ಇಲ್ಲಲ್ಲ.
ಸರ್, ನವೆಂಬರ್ ಲಾಸ್ಟ್ ಹೊಸ ಮೆಂಬರ್ಶಿಪ್ ಮಾಡಿ
ಅಲ್ಲ. ಲೋಕಸಭಾ ಚುನಾವಣೆಯಲ್ಲಿ ವಿರೋಧಿಗಳಿದ್ದವ್ರು ಇದ್ರಾಗೆಲ್ಲ ಒಂದಾಗ್ಬಿಟ್ರೆ ಸರ್, ಅದಕ್ಕೆ
ಹೊಸ ಮೆಂಬರ್ಶಿಪ್ ಮಾಡ್ಲಿಕ್ಕೆ
ಲೋಕಸಭಾ ಚುನಾವಣೆ ಒಳಗೆ ವಿರೋಧಿಗಳಂತದ್ದವರು ಈಗ ಒಂದು ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಒಂದಾಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಜನ ಮಾತಾಡ್ಕೊಳ್ತಾ ಇದ್ದಾರೆ.
ಇಲ್ಲ, ಕೆಲವೊಂದು ಔಷಧಕ್ಕೆ ಸೈಡ್ ಎಫೆಕ್ಟ್ ಹಾಕೋ, ಇದು ಡೈರೆಕ್ಟ್ ಇಫೆಕ್ಟ್ ಆತಲ್ಲ ಅಂತ.
ಸರ್, ಸೌದಿ ಅವ್ರು ಏನು ಹೇಳಿದ್ರು?
ಅಲ್ಲ, ಅವ್ರ ಜೊತೆ ಅವ್ರು ಈಗ ನಾ ಏನಿಲ್ಲ ರೀ, ಎಲ್ಲರ ಜೊತೆ ಹಿರಿಯರ ಜೊತೆ ಮಾತಾಡೇನ ಡಿಸಿಷನ್.
ಅವ್ರ ಜೊತೆ ಮಾತಾಡಿ.
ಅದೇನು ಫೋನ್ಯಾಗ ಅವ್ರು ಇರಾಕಿಲ್ಲ, ಇಲ್ಲಿ ಫೋನ್ಯಾಗ ಮಾತಾಡೋದು. ಅದಕ್ಕೆ ಈಗ ಹೇರ್ಲ ಮುಂದಿನ ಆಯ್ಕೆ ಅಕ್ಟೋಬರ್ ಅಕ್ಟೋಬರ್ ಎಂಟರೊಳಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಪ್ರಭಾಕರ್ ಕೋರೆ ಅವರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರು, ಐದು ಜನ ಹಿರಿಯರು ಕೂಡಿಸಿ ಯಾರು ಒಬ್ಬರು ಇಬ್ಬರು ಪ್ರಪೋಸ್ ಮಾಡ್ತಾವ್ರು, ಯಾವ್ದು ಹೇಳ್ತಾರೆ ಅವ್ರನ್ನ ಅಧ್ಯಕ್ಷ ಮಾಡಿ ಕೂಡಿಸ್ತೀವಿ.
ಸರ್, ರಮೇಶ್ ಕತ್ತಿ ಅವ್ರು ಕೇಳಿದ್ರೆ ನಮ್ಮ ನಿರ್ಧಾರವನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳಿ ತೀ- ತೀರ್ಮಾನ ತೆಗೆದುಕೊಳ್ತೇವೆ ಅನ್ನುವಂಥದ್ದು ಈಗ
ಈಗ ಯಾರಾದ್ರೂ ಕೇಳೋದಿಲ್ಲ. ಒಂದು ಉಸ್ತುವಾರಿ ಮಂತ್ರಿ ಉಸ್ತುವಾರಿ ಮಂತ್ರಿ ಯಾವ ಪಕ್ಷದವ್ರು ಇದ್ರು ಕೂಡ ಅವ್ರು ಕೇಳೇ ಮಾಡ್ತಾರೆ.
ಇಲ್ಲ, ಅದನ್ನ ಏನಿಲ್ಲ, ಕೋಆಪರೇಟಿವ್ ವಿಚಾರದಾಗ ಸೊ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತೈತಿ. ಸೊ ಮಾಡ್ಕೊಂಡು ಯಾವ ಸರ್ಕಾರ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಕಾಂಗ್ರೆಸ್ ಅವ್ರು ನಮ್ಗೆ ಕೇಳ್ತಾರೆ ಈ ವಿಚಾರದಾಗ. ಈಗ ನಾವು ಬಿ ಜೆ ಪಿ ಕಾಂಗ್ರೆಸ್ ಅವ್ರನ್ನ ಕೇಳಿ ಮಾಡ್ತೀವಿ ಅಂದ್ರೆ ಸರ್ಕಾರ ಇರ್ತೈತಿ, ಅವರೆಲ್ಲ ಸಹಕಾರ ಬೇಕಾಗ್ತೈತಿ ಮುಂದೆ ಸಂಸ್ಥೆಗಳು ನಡ್ಸಕ್ಕೆ.
ಜೊಲ್ಲೆ ಸರ್, ಈಗ ನಿಪ್ಪಾಣಿ ಕ್ಷೇತ್ರದಲ್ಲಿ ಸದಸ್ಯರ ಆ, ನೇಮಕದಲ್ಲಿ ಗೊಂದಲ ಇರೋದು ಯಾಕೆ ಸರ್? ಅಂದ್ರೆ ಉತ್ತಮ್ ಪಾಟೀಲ್ ಅವ್ರಿಗೆ ಕೊಟ್ಟರೆ ಬೇಡ ಅಂತಂದ್ರೆ?
ಇಲ್ಲ, ಹಂಗೇನಿಲ್ಲ, ಏನು ಗೊಂದಲ ಇಲ್ಲ, ನಮ್ಮ ನಮ್ಮೊಳಗೆ ಇದು
ಅಲ್ಲ, ಅದರ ಎಫೆಕ್ಟ್ ಸೈಡ್ ಎಫೆಕ್ಟ್ ಇದಾಯ್ತು ಅಂತ.
ಸೈಡ್ ಎಫೆಕ್ಟ್ ಅಲ್ಲ, ಅದ್ರದ್ದಿಲ್ಲ.
ಆಯ್ತಾ?
Thank you sir.
Thank you. ಸುಗಂಧಿನಿ, ಈಗ ನಿಮಗೆಲ್ಲ.